ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಹಮಸ್ ದಾಳಿಗೆ ಪ್ರತಿಯಾಗಿ Rafah ಮೇಲೆ Israel ಮಾಡ್ತಿರೋ ಪ್ರತಿದಾಳಿಗೆ ಭಾರತ ತೀವ್ರ ದುಃಖ ವ್ಯಕ್ತಪಡಿಸಿದೆ. ವಿಶೇಷವಾಗಿ ರಫಾದಲ್ಲಿ ಆಗಿರೋ ನಾಗರಿಕರ ಸಾವಿಗೆ ಭಾರತ ತೀವ್ರ ದುಃಖವನ್ನು ವ್ಯಕ್ತಪಡಿಸಿದೆ. Rafah ನಗರದ ಘಟನೆ ನೋಡಿ ನಮ್ಮ ಹೃದಯ ಒಡೆದು ಹೋಯಿತು ಅಂತ ಭಾರತ ಹೇಳಿದೆ. ಪ್ರೆಸ್ ಕಾನ್ಫರೆನ್ಸ್ ಒಂದರಲ್ಲಿ ಮಾತನಾಡಿದ Modi ಸರ್ಕಾರದ ವಿದೇಶಾಂಗ ವಕ್ತಾರ ರಣಧೀರ್ ಜೈಸ್ವಾಲ್, Rafah ಕ್ಯಾಂಪ್ಗಳ ಮೇಲೆ Israel ದಾಳಿಯಿಂದಾಗಿ ನಾಗರಿಕರು ಪ್ರಾಣ ಕಳೆದುಕೊಳ್ತಾ ಇದ್ದಾರೆ. ಇದನ್ನು ನೋಡಿ ನಮ್ಮ ಹೃದಯ ಒಡೆದು ಹೋಗಿದೆ. ಇದು ಬಹಳ ಚಿಂತೆ ಪಡುವಂತ ಮ್ಯಾಟರ್. ಗಾಜಾ ಯುದ್ಧ ಸಂಬಂಧ ನಾಗರಿಕರ ರಕ್ಷಣೆ ಹಾಗೂ ಅಂತಾರಾಷ್ಟ್ರೀಯ ಕಾನೂನು ಪಾಲನೆ ಮಾಡೋದು ಬಹಳ ಮುಖ್ಯ ಅಂತ ಭಾರತ ಸದಾ ಕರೆ ಕೊಡ್ತಾನೆ ಬಂದಿದೆ ಅಂತ ಹೇಳಿದ್ದಾರೆ. ಜೊತೆಗೆ ಇತ್ತೀಚೆಗೆ ರಫಾದಲ್ಲಿ Israel ದಾಳಿ ನಡೆಸಿ ಕನಿಷ್ಠ 45 ಪ್ಯಾಲೆಸ್ತೀನಿಗಳು ಮೃತಪಟ್ಟಿರೋ ಸಂಬಂಧ Israel ವಿಷಾದ ವ್ಯಕ್ತಪಡಿಸಿತ್ತು. ಹೇಗೆ ಮಾಡಬಾರ್ದಾಗಿತ್ತು, ಆದರೆ ಅಚಾತುರ್ಯ ಆಗೋಯ್ತು ಅಂತ Israel ಪ್ರಧಾನಿ Benjamin Netanyahu ಹೇಳಿದರು. ಇದಕ್ಕೂ ರಣಧೀರ್ ಜೈಸ್ವಾಲ್ ರಿಯಾಕ್ಟ್ ಮಾಡಿ, ಈ ದುರಂತಕ್ಕೆ ಇಸ್ರೇಲಿಗರು ಈಗ ಆಲ್ರೆಡಿ ಜವಾಬ್ದಾರಿ ಹೊತ್ತುಕೊಂಡು ತನಿಖೆ ನಡೆಸ್ತೀವಿ ಅಂತ ಅನೌನ್ಸ್ ಮಾಡಿರೋದನ್ನ ನಾವು ಗಮನಿಸಿದ್ದೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಭಾರತ ಪ್ಯಾಲೆಸ್ತೀನ್ ರಾಜ್ಯವನ್ನ 1980ರ ಟೈಮ್ನಲ್ಲೇ ರೆಕಗ್ನೈಸ್ ಮಾಡಿತ್ತು. Israel ಪ್ಯಾಲೆಸ್ತೀನ್ ನಡುವೆ ಟೂ ಸ್ಟೇಟ್ ಸೊಲ್ಯೂಷನ್ಗೆ ನಾವು ಮೊದಲಿನಿಂದಲೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀವಿ, ನಮ್ಮ ನಿಲುವಲ್ಲೆಲ್ಲೂ ಚೇಂಜ್ ಇಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಭಾರತ ಹಮಸ್ ಮತ್ತು Israel ಇಬ್ಬರ ದಾಳಿಯನ್ನು ಖಂಡಿಸಿದ ಹಾಗಾಗಿದೆ. ಯಾಕಂದ್ರೆ ಈ ಮುಂಚೆ ಹಮಸ್ಗಳು Israel ಮೇಲೆ ದಾಳಿ ಮಾಡಿ ಸಾವಿರಾರು ಜನರನ್ನ ಹತ್ಯೆ ಮಾಡಿದಾಗ ಖುದ್ದು PM Modi ಇದು ಭಯೋತ್ಪಾದಕ ಕೃತ್ಯ ಅಂತ ಟೀಕಿಸಿದ್ರು. ಜೊತೆಗೆ Israel ಜೊತೆ ನಾವು ಸಪೋರ್ಟ್ ಮಾಡಿ ನಿಲ್ತೀವಿ ಅಂತ ಹೇಳಿದ್ರು. ಆದರೆ ಅದಾದ್ಮೇಲೆ ಜೈಶಂಕರ್ Israel ಕಾನೂನನ್ನ ಪರಿಪಾಲನೆ ಮಾಡಿಕೊಂಡೇ ತನ್ನ ಪ್ರತಿಕಾರವನ್ನು ತಗೋಬೇಕು, ನಾಗರಿಕರ ಪ್ರಾಣಹಾನಿ ಆಗಬಾರದು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ Israel ಗೆ ಕಡ್ಡಿ ತುಂಡು ಮಾಡದಂತೆ ಇದು ಸರಿಯಲ್ಲ ಅನ್ನೋ ತರ ಭಾರತ ಹೇಳಿಕೆಯನ್ನ ಪ್ರಕಟ ಮಾಡಿದೆ. ರಿಯಾಕ್ಷನ್ ಸ್ವಲ್ಪ ಜಾಸ್ತಿನೇ ಆಯಿತು ಅನ್ನೋ ರೀತಿಯಲ್ಲಿ ಭಾರತದ ಈ ಪ್ರತಿಕ್ರಿಯೆ ಇದೆ. ವಿಶೇಷವಾಗಿ ನಾಗರಿಕರ ಸಾವು ನೋವುಗಳಾಗಬಾರ್ದು ಅನ್ನೋದು ಭಾರತದ ಕನ್ಸರ್ನ್. ಈ ಮೂಲಕ Bharat all eyes on Rafah, all eyes on Israel ಅಂತ ಹೇಳೋದ್ರ ಬದಲಿಗೆ ಆಲ್ ಐಸ್ ಆನ್ ಹ್ಯುಮ್ಯಾನಿಟಿ ಅನ್ನೋದನ್ನ ಮತ್ತೊಮ್ಮೆ ಹೇಳಿದೆ. ಇನ್ನೊಂದು ಕಡೆ ಹಮಸ್ ದೊಡ್ಡ ಹೇಳಿಕೆಯನ್ನ ಕೊಟ್ಟಿದೆ. ಮೊನ್ನೆ ಅಷ್ಟೇ Israel ಮೇಲೆ ಮತ್ತೆ ಪ್ರತಿದಾಳಿ ನಡೆಸಿ ಪರಿಸ್ಥಿತಿಯನ್ನ ಈ ಹಮಸ್ಗಳು ಮತ್ತಷ್ಟು ಹದಗೆಡಿಸಿದ್ರು. Israel ಗೆ ಮತ್ತೊಂದು ಕಾರಣವನ್ನ ಕೊಟ್ಟಿದ್ರು. ಈಗ ಜಸ್ಟ್ 2-3 ದಿನಗಳ ಹಿಂದೆ ಸುಮ್ಮನಿದ್ದವರು, ಬರೀ ಪೆಟ್ಟು ತಿಂತಾ ಇದ್ದವರು ಈಗ ವಾಪಸ್ ಕೌಂಟರ್ ಅಟ್ಯಾಕ್ ಮಾಡಿದ್ರು.
ಹಮಸ್ ನಿಮಗೆ ಗೊತ್ತಿರಲಿ, ಈ ಪ್ಯಾಲೆಸ್ತೇನ್ನ ಗಾಜಾ ಪಟ್ಟಿಯಲ್ಲಿರೋ ಬಂಡುಕೋರ ಸಂಘಟನೆ ಇದು. ಇವರಿಂದಾಗಿ ಪ್ಯಾಲೆಸ್ತೇನ್ನ ನಾಗರಿಕರಿಗೂ ಸಮಸ್ಯೆ. ಮೊನ್ನೆ ಮೊನ್ನೆ ಇವರು ಮತ್ತೆ Israel ಮೇಲೆ ಕೌಂಟರ್ ಅಟ್ಯಾಕ್ ಮಾಡಿ ಪರಿಸ್ಥಿತಿನ ಹದಗೆಡಿಸಿದ್ರಲ್ಲ. ಈಗ ಸಡನ್ ಆಗಿ ಸಂಪೂರ್ಣ ಕದನ ವಿರಾಮಕ್ಕೆ ನಾವು ರೆಡಿ ಇದ್ದೀವಿ, ನಾವು ಎಲ್ಲವನ್ನ ಒಪ್ಕೊಳ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗಾಜಾದಲ್ಲಿ Israel ಯುದ್ಧ ಮತ್ತು ನಾಗರಿಕರ ಮೇಲಿನ ಹಿಂಸಾಚಾರವನ್ನು ನಿಲ್ಲಿಸಿದ್ರೆ ನಾವು Israel ಜೊತೆ ಸಂಪೂರ್ಣ ಒಪ್ಪಂದ ಮಾಡ್ಕೊಳ್ತೀವಿ. ಈ ಒಪ್ಪಂದದಲ್ಲಿ ಎಲ್ಲ ಒತ್ತೆಯಾಳುಗಳು ಹಾಗೂ ಕೈದಿಗಳನ್ನು ಎಕ್ಸ್ಚೇಂಜ್ ಮಾಡೋ ಡೀಲ್ ಕೂಡ ಒಳಗೊಂಡಿದೆ ಅಂತ ಹಮಾಸ್ ಗಾಜಾ ಕದನ ವಿರಾಮ ಮಧ್ಯವರ್ತಿಗಳಿಗೆ ತಿಳಿಸಿದೆ ಅನ್ನೋ ಮಾಹಿತಿ ಬಂದಿದೆ. ಈ ಮೂಲಕ Israel ಮೇಲೆ ಬರ್ತಾ ಇರೋ ಒತ್ತಡಕ್ಕೂ ಈಗ ಹಮಾಸ್ ಕೊಟ್ಟಿರೋ ಹೇಳಿಕೆ ಯುದ್ಧದಲ್ಲಿ ಹೊಸ ತಿರುವು ಪಡೆಯೋ ಸೂಚನೆ ಕಾಣಿಸ್ತಾ ಇದೆ. ಜಾಗತಿಕ ಒತ್ತಡ ಇರೋದ್ರಿಂದ ಇದನ್ನ Israel ಒಪ್ಕೊಳ್ಳುತ್ತಾ ಅಥವಾ ಹಮಸ್ಗಳನ್ನ ನಾಶ ಮಾಡೇ ಮಾಡ್ತೀವಿ ಅನ್ನೋ ತಮ್ಮ ಶಪಥವನ್ನ ಕಂಟಿನ್ಯೂ ಮಾಡುತ್ತಾ ಈ ಕುತೂಹಲ ಮನೆ ಮಾಡಿದೆ. ಎಲ್ಲರೂ ಕೂಡ ಈಗ Israel ಕಡೆಗೆ ನೋಡ್ತಾ ಇದ್ದಾರೆ, Israel ಏನು ಹೇಳುತ್ತೆ ಅಂತ. ಇನ್ನೊಂದು ಕಡೆ Israel ಸೇನೆ ಗಾಜಾ ಮೇಲೆ ಹೇರಲಾಗಿದ್ದ ಆಹಾರ ಮಾರಾಟ ನಿಷೇಧವನ್ನ ರಿಮೂವ್ ಮಾಡಿದೆ. Israel ಮತ್ತು ಅದರ ಆಕ್ರಮಿತ ಪ್ರದೇಶ ವೆಸ್ಟ್ ಬ್ಯಾಂಕ್ನಿಂದ ಗಾಜಾಗೆ ಆಹಾರ ಮಾರಾಟವನ್ನ ಶುರು ಮಾಡಬಹುದು, ಇದಕ್ಕೆ Israel ಅನುಮತಿ ಕೊಟ್ಟಿದೆ ಅಂತ ಪ್ಯಾಲೆಸ್ತೇನಿಯನ್ ಅಧಿಕಾರಿಗಳು ಹೇಳಿದ್ದಾರೆ. ಈ ನಡುವೆ Israel ಸರ್ಕಾರದ ಒಳಗಡೆನೆ ಈಗ ಬಿರುಕು ಜಾಸ್ತಿ ಆಗಿದೆ. ಕೆಲ ದಿನಗಳ ಹಿಂದಷ್ಟೇ ಗಾಜಾ ಯುದ್ಧ ಬಳಿಕ Israel ಗಾಜಾವನ್ನ ಆಳೋಕೆ ಸಾಧ್ಯ ಇಲ್ಲ, ಇದನ್ನ ನಾವು ವಿರೋಧಿಸ್ತೀವಿ ಅಂತ ಹೇಳಿದ್ದ Israel ವಾರ್ ಕ್ಯಾಬಿನೆಟ್ನ ಸಚಿವ ಬೆನ್ನಿ ಗ್ಯಾಂಟ್ಸ್ ಈಗ ಪುನಃ Israel ಪ್ರಧಾನಿ Benjamin Netanyahu ವಿರುದ್ಧ ನಿಂತಿದ್ದಾರೆ. Israel ನ ಪ್ರಸ್ತುತ ಸಂಸತ್ತನ್ನ ವಿಸರ್ಜಿಸಿ Israel ನಲ್ಲಿ ಬೇಗ ಚುನಾವಣೆ ನಡೆಸುವಂತೆ ಅವರ ನ್ಯಾಷನಲ್ ಯೂನಿಯನ್ ಪಾರ್ಟಿ ಈಗ ಬಿಲ್ ಒಂದನ್ನ ಸಬ್ಮಿಟ್ ಮಾಡಿದೆ. ಏನೋ Israel ಅನ್ನ ಮಣಿಸೋಕೆ Iran ತನ್ನ ಸೇನೆಗೆ ಸ್ವೀಡಿಶ್ ಕ್ರಿಮಿನಲ್ ಗ್ಯಾಂಗ್ಗಳನ್ನ ನೇಮಿಸಿಕೊಳ್ತಾ ಇದೆ ಅಂತ ಖುದ್ದು Sweden ಆರೋಪ ಮಾಡಿದೆ. ಅದರಲ್ಲೂ ಚಿಕ್ಕ ಮಕ್ಕಳನ್ನು Iran ಬಿಡ್ತಾ ಇಲ್ಲ, ಅವರನ್ನ ಕೂಡ ಸೇನೆಗೆ ಸೇರಿಸ್ಕೊಳ್ತಾ ಇದ್ದಾರೆ. Sweden ನಲ್ಲಿ ಕ್ರಿಮಿನಲ್ ನೆಟ್ವರ್ಕ್ಗಳನ್ನು ಬಳಸಿ Iran ಹಿಂಸಾಚಾರ ನಡೆಸ್ತಾ ಇದೆ ಹಾಗೂ ಕೊಲೆ ಬೆದರಿಕೆಗಳನ್ನು ಒಡ್ತಾ ಇದೆ ಅಂತ Sweden ಸರ್ಕಾರ ತಿಳಿಸಿದೆ. ಮುಖ್ಯವಾಗಿ Sweden ನಲ್ಲಿರೋ ಯಹೂದಿಗಳನ್ನ ಹಾಗೂ ಇಸ್ರೇಲಿಗರನ್ನ Iran ಟಾರ್ಗೆಟ್ ಮಾಡ್ತಾ ಇದೆ ಅಂತ Sweden ನ ಗುಪ್ತಚರ ಇಲಾಖೆ ಗಂಭೀರ ಆರೋಪ ಮಾಡಿದೆ. ಅಂದಹಾಗೆ Sweden ರಾಜಧಾನಿ ಸ್ಟಾಕ್ ಹೋಮ್ನ Israel ರಾಯಭಾರ ಕಚೇರಿ ಮುಂದೆ ಗುಂಡಿನ ಶಬ್ದ ಕೇಳಿಬಂದ 15 ದಿನಗಳ ನಂತರ Sweden ಈ ಆರೋಪ ಮಾಡಿದೆ. ಅಮೆರಿಕದ ಮಾಜಿ ಅಧ್ಯಕ್ಷ ಹಾಗೂ ಮುಂಬರುವ ಅಧ್ಯಕ್ಷ ಚುನಾವಣಾ ಅಭ್ಯರ್ಥಿ Donald Trump ಅವರಿಗೆ ಹಶ್ ಮನಿ ಅಂದ್ರೆ ತಮ್ಮ ಮೇಲೆ ಬಂದ ಲೈಂಗಿಕ ಆರೋಪಗಳನ್ನ ಮುಚ್ಚಿಡೋಕೆ ಹಣ ಕೊಟ್ಟು ಸುಮ್ಮನಾಗಿಸಿದ ಪ್ರಕರಣದಲ್ಲಿ, ಬಾಯಿ ಮುಚ್ಚಿಸೋಕೆ ದುಡ್ಡನ್ನ ಕೊಟ್ಟ ಪ್ರಕರಣದಲ್ಲಿ ಈಗ ಸಂಕಷ್ಟ ಎದುರಾಗಿದೆ. ಈ ಕೇಸಲ್ಲಿ ಟ್ರಂಪ್ ಅವರನ್ನ ದೋಷಿ ಅಂತ New York ನ್ಯಾಯಾಲಯ ಘೋಷಿಸಿದೆ. ಎಲ್ಲ 34 ಆರೋಪಗಳಲ್ಲಿ ಟ್ರಂಪ್ ತಪ್ಪಿತಸ್ಥರು ಅನ್ನೋದು ಸಾಬೀತಾಗಿದ್ದು, New York ನ 12 ಸದಸ್ಯರ ನ್ಯಾಯಪೀಠ ಟ್ರಂಪ್ ಅನ್ನ ದೋಷಿ ಅಂತ ಮಹತ್ವದ ತೀರ್ಪು ಕೊಟ್ಟಿದೆ. ಈ ಮೂಲಕ ಹಾಲಿ ಅಥವಾ ಮಾಜಿ ಅಧ್ಯಕ್ಷರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಿರೋದು ಅಮೆರಿಕ ಇತಿಹಾಸದಲ್ಲೇ ಇದೇ ಮೊದಲು ಅಂತ ಕರೆಸ್ಕೊಂಡಿದೆ. ಅಂದಹಾಗೆ Donald Trump ಅವರು 2016ರ ಅಧ್ಯಕ್ಷ ಚುನಾವಣೆಗೂ ಮುನ್ನ ಅಮೆರಿಕದ ನೀಲಿತಾರೆ ಸ್ಟ್ರಾಮಿ ಡೇನಿಯಲ್ಸ್ ಜೊತೆಗೆ ಲೈಂಗಿಕ ಸಂಬಂಧವನ್ನ ಹೊಂದಿದ್ರು ಹಾಗೂ ಆ ಲೈಂಗಿಕ ಸಂಬಂಧವನ್ನ ಮುಚ್ಚಿಡೋಕೆ ಅವರಿಗೆ ಸಿಕ್ಕಾಪಟ್ಟೆ ದುಡ್ಡನ್ನ ಕೊಟ್ಟಿದ್ರು, ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿದ್ರು ಅನ್ನೋ ಆರೋಪದ ಮೇರೆಗೆ ಟ್ರಂಪ್ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿತ್ತು. ಈ ಸಂಬಂಧ ಅವರ ಮೇಲಿದ್ದ 34 ಆರೋಪಗಳು ಸಾಬೀತಾಗಿದ್ದು, ಮುಂಬರೋ ಜುಲೈ 11ನೇ ತಾರೀಕು ಅಂದ್ರೆ 2024ರ ಅಮೆರಿಕ ಚುನಾವಣೆಯ ರಿಪಬ್ಲಿಕನ್ ಅಭ್ಯರ್ಥಿಯನ್ನ ಅನೌನ್ಸ್ ಮಾಡೋ ಸ್ವಲ್ಪ ದಿನಗಳಿಗೂ ಮುಂಚೆ ಟ್ರಂಪ್ಗೆ ಕೋರ್ಟ್ ಶಿಕ್ಷೆ ಪ್ರಕಟ ಮಾಡುತ್ತೆ ಅಂತ ಅಮೆರಿಕನ್ ಮೀಡಿಯಾ ರಿಪೋರ್ಟ್ ಮಾಡಿವೆ. ಈ ಮೂಲಕ ಟ್ರಂಪ್ಗೆ ದೊಡ್ಡ ಆಘಾತ ಆಗೋ ಎಲ್ಲ ಸೂಚನೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸದ್ಯಕ್ಕೆ ರಿಪಬ್ಲಿಕನ್ ಪಾರ್ಟಿಯಿಂದ ಅವರೇ ಅಧ್ಯಕ್ಷೀಯ ಅಭ್ಯರ್ಥಿ ಅನ್ನೋ ವಾತಾವರಣ ಇದೆ. ಈ ಸಲ ಅಲ್ಲಿ ಗೆಲ್ಲೋ ಚಾನ್ಸಸ್ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇಂಥ ಟೈಮಲ್ಲಿ ಟ್ರಂಪ್ ಜೈಲು ಪಾಲಾದ್ರೆ ಅಮೆರಿಕ ರಾಜಕೀಯದಲ್ಲಿ, ಅದರ ಜೊತೆಗೆ ಜಾಗತಿಕ ರಾಜಕೀಯದ ಮೇಲೂ ಕೂಡ ಪರಿಣಾಮ ಆಗೋ ಸಾಧ್ಯತೆ ಇದ್ದೇ ಇರುತ್ತೆ. ಈ ಕುರಿತು ಅಮೆರಿಕ ಅಧ್ಯಕ್ಷ Joe Biden ರಿಯಾಕ್ಟ್ ಮಾಡಿದ್ದಾರೆ. ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಅನ್ನೋದನ್ನ ನಾನು ಇವತ್ತು ನೋಡಿದೆ ಅಂತ ಹೇಳಿದ್ದಾರೆ. ಹೀಗೆ ಟ್ರಂಪ್ ಜೈಲು ಶಿಕ್ಷೆ ವಿಚಾರ ಒಂದು ಕಡೆ ಚರ್ಚೆ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಮುಂಬರೋ ಎಲೆಕ್ಷನ್ ನಲ್ಲಿ ಅಮೆರಿಕ ಮಾಜಿ ಅಧ್ಯಕ್ಷ Donald Trump ಜಯ ಗಳಿಸಿದ್ರೆ White House ಆಡಳಿತದ ಸಲಹೆಗಾರರಾಗಿ Tesla ದಿಗ್ಗಜ Elon Musk ಕೆಲಸ ಮಾಡ್ತಾರೆ ಹೀಗಂತ ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಮಾಡಿದೆ. ಆರ್ಥಿಕ ಮತ್ತು ಗಡಿ ಭದ್ರತಾ ನೀತಿಗಳ ವಿಚಾರವಾಗಿ ಮಸ್ಕ್ ಹಾಗೂ ಟ್ರಂಪ್ ಈಗ ಆಲ್ರೆಡಿ ಮಾತುಕತೆ ನಡೆಸಿದ್ದಾರೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ಮೂಲಕ ಮಸ್ಕ್ ರಾಜಕೀಯಕ್ಕೆ ಬರೋ ಅನುಮಾನ ಮತ್ತೆ ಜಾಸ್ತಿ ಆಗ್ತಾ ಇದೆ. ಹಾಗೆ ನೋಡಿದ್ರೆ ಮಸ್ಕ್ ಈ ಮುಂಚೆ ಬೈಡನ್ರನ್ನ ಓಪನ್ ಆಗಿ ತರಾಟೆಗೆ ತಗೊಂಡಿದ್ರು ಅವರ ನೀತಿಗಳಿಗೆ ಸಂಬಂಧಪಟ್ಟಂತೆ. ಆ ಕಡೆ ರಷ್ಯಾ ನಾಯಕರು ಕೂಡ ಮಸ್ಕ್ ಅಧ್ಯಕ್ಷ ಆಗಬಹುದು ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಇದು ಫನ್ನಿ ಅಂತ ಅನಿಸಿದ್ರು ಕೂಡ ಆ ಟೈಮ್ನಲ್ಲಿದು ಮಹತ್ವ ಪಡ್ಕೊಂಡಿತ್ತು. ಸೊ ಇದರ ನಡುವೆನೆ ಈ ಮಾಹಿತಿ ಬರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕಳೆದ 2-3 ವರ್ಷಗಳಲ್ಲಿ ಮಸ್ಕ್ ಕೂಡ ಪಾಲಿಟಿಕ್ಸ್ ಮೇಲೆ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಬೆನ್ನು ಬಿದ್ದ ಭೂತತ್ತರ ಭಾರತಕ್ಕೆ ಸದಾ ಕಾಟ ಕೊಡೋ China ಈಗ ಮತ್ತೊಂದು ಕುತಂತ್ರವನ್ನ ಹೆಣೆದಿದೆ. ಶಾಂತಿ ಶಾಂತಿ ಅಂತ ಹೇಳ್ತಾನೆ ಭಾರತದ ಗಡಿಯಲ್ಲಿರೋ ತನ್ನ ಟಿಬೆಟ್ ಪ್ರದೇಶದ ವಾಯುನೆಲೆಯಲ್ಲಿ ತನ್ನ ಅಡ್ವಾನ್ಸ್ J-20 jet stealth ಯುದ್ಧ ವಿಮಾನಗಳನ್ನ ನಿಯೋಜಿಸಿದೆ. ಚೀನಾದ ಶಿಘಾಸ್ಟೆ ಏರ್ಪೋರ್ಟ್ ಬಳಿ ಮೇ 27ನೇ ತಾರೀಕು 6 J-20 fighter ಜೆಟ್ಗಳನ್ನ ನಿಯೋಜನೆ ಮಾಡಿರೋ ಬಗ್ಗೆ ಸ್ಯಾಟಲೈಟ್ ಫೋಟೋಗಳು ರಿವೀಲ್ ಮಾಡಿವೆ. ಈ ಶಿಘಾಸ್ಟೆ ಏರ್ಪೋರ್ಟ್ ಭಾರತದ ಜೊತೆಗಿನ LAC ಗಡಿಯಿಂದ ಬರೀ 155 ಕಿಲೋಮೀಟರ್ ದೂರದಲ್ಲಿದೆ. ಸಿಕ್ಕಿಂ, ಭೂತಾನ್ ಮತ್ತು ಟಿಬೆಟ್ ಟ್ರೈ ಜಂಕ್ಷನ್ಗೆ ಹತ್ತಿರದ ಜಾಗ. ಇಲ್ಲೇ ಈಗ J-20 fighters ಅನ್ನ China ನಿಯೋಜನೆ ಮಾಡ್ತಾ ಇದೆ ಅಂತ ರಕ್ಷಣಾ ಇಲಾಖೆ ಅಧಿಕಾರಿಗಳು ಮಾಹಿತಿಯನ್ನು ಶೇರ್ ಮಾಡಿದ್ದಾರೆ. ಅಂದಹಾಗೆ ಈ J-20 fighter ಜೆಟ್ಗಳನ್ನ China ಅಮೆರಿಕದ F-35 jet ಫೈಟರ್ಸ್ಗೆ ಈಕ್ವಲ್ ಅಂತ ಕನ್ಸಿಡರ್ ಮಾಡ್ಕೊಳ್ಳುತ್ತೆ. China ಆ ರೀತಿ ಹೇಳ್ಕೊಳ್ಳುತ್ತೆ. ಇದನ್ನ 5th generation fighter aircraft ಅಂತ China ಗುರುತಿಸುತ್ತೆ. China ಇದನ್ನ ಮೊದಲ ಬಾರಿಗೆ 2017ರಲ್ಲಿ ಪ್ರದರ್ಶನ ಮಾಡಿತ್ತು. 17,000 ಕೆಜಿ ತೂಕ ಹೊಂದಿರೋ ಈ ಜೆಟ್ ಅನ್ನ ಚೀನಾದ ಚೆಂಗ್ಡು ಏರೋಸ್ಪೇಸ್ ಕಾರ್ಪೊರೇಷನ್ ತಯಾರಿಸಿ China ಸೇನೆಗೆ ಕೊಟ್ಟಿದೆ. ಸದ್ಯ China ಬಳಿ ಇಂತಹ 200 J-20 fighters ಇದ್ದು ಈ ಸಂಖ್ಯೆ ಇನ್ನಷ್ಟು ಹೆಚ್ಚಾಗಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನೊಂದ್ ಕಡೆ China ಬೆಂಬಲಿತ ಫೇಕ್ ಸೋಷಿಯಲ್ ಅಕೌಂಟ್ಗಳಿಂದ ಸಿಖ್ ಸಮುದಾಯದವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ವರದಿಯಾಗಿದೆ. ಜಗತ್ತಿನಾದ್ಯಂತ ಖಲಿಸ್ತಾನಿ ಪರ ಪ್ರತಿಭಟನೆಗಳನ್ನ ಪ್ರಚೋದಿಸೋಕೆ, ಸಿಖ್ಖರನ್ನ ಪ್ರೊವೋಕ್ ಮಾಡೋಕೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟೆಲಿಗ್ರಾಮ್ ಹಾಗೂ ಎಕ್ಸ್ಗಳಲ್ಲಿ China ದವರು ಫೇಕ್ ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿ ಸಿಖ್ಖರಿಗೆ ಬಾಯಿಗೆ ಬಂದಂಗೆ ಕಮೆಂಟ್ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. China ಮೂಲದ ನೆಟ್ವರ್ಕ್ನಿಂದ Bharat, Canada, New Zealand, Australia, Pakistan, Britain ಮತ್ತು ನೈಜೀರಿಯಾ ದೇಶಗಳಲ್ಲಿನ ಸಿಖ್ ಸಮುದಾಯದವರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಮೆಟಾ ಹೇಳಿದೆ. ಹೀಗಾಗಿ ಸದ್ಯ China ಗೆ ಸಂಬಂಧಪಟ್ಟ 60 ಫೇಕ್ ಅಕೌಂಟ್ಗಳನ್ನು ಪತ್ತೆ ಹಚ್ಚಿ ಅವುಗಳನ್ನು ಡಿಲೀಟ್ ಮಾಡಲಾಗಿದೆ ಫೇಸ್ಬುಕ್ ಕಡೆಯಿಂದ. ಇನ್ನು 1999ರ ಭಾರತದ ಜೊತೆಗಿನ ಲಾಹೋರ್ ಒಪ್ಪಂದವನ್ನು ಪಾಕಿಸ್ತಾನ ಉಲ್ಲಂಘಿಸಿತ್ತು, ಕಾರ್ಗಿಲ್ ಯುದ್ಧ ಮಾಡಿತ್ತು ಅಂತ ಇತ್ತೀಚೆಗೆ ಸ್ವತಃ ಪಾಕ್ನ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಹೇಳಿದರು. ಈ ವಿಚಾರವಾಗಿ ವಿದೇಶಾಂಗ ಸಚಿವಾಲಯ ಪ್ರತಿಕ್ರಿಯೆ ಕೊಟ್ಟಿದೆ. ನಮ್ಮ ನಿಲುವು ಎಲ್ರಿಗೂ ತಿಳಿದಿದೆ, ಅವರು ಮಾತನಾಡಿದ್ದು ಸತ್ಯ, ರಿಯಾಲಿಟಿ ಅಂತ ಪ್ರತಿಕ್ರಿಯೆ ಕೊಟ್ಟಿದೆ. ರಷ್ಯಾ ವಿರುದ್ಧ ಕದನದಲ್ಲಿ ಹೋರಾಡೋಕೆ ನ್ಯಾಟೋ ಒಕ್ಕೂಟ ಯುಕ್ರೇನ್ಗೆ ಶಸ್ತ್ರಾಸ್ತ್ರಗಳನ್ನು ಕೊಡ್ತಾನೆ ಬಂದಿದೆ. ಆದರೆ ಈ ಯುದ್ಧದಲ್ಲಿ ಯುಕ್ರೇನ್ ನಮ್ಮ ಇಟಾಲಿಯನ್ ಶಸ್ತ್ರಾಸ್ತ್ರಗಳನ್ನು ಬಳಸಬಾರ್ದು ಅಂತ ನ್ಯಾಟೋ ಒಕ್ಕೂಟದ ಸದಸ್ಯ ರಾಷ್ಟ್ರವಾಗಿರೋ ಇಟಲಿ ಹೇಳಿದೆ. ಅಲ್ಲದೆ ಇಟಲಿ ಕೊಡುವ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಯುಕ್ರೇನ್ನಲ್ಲಿ ಮಾತ್ರ ಬಳಸಬೇಕು ಅಂತ ಇಟಲಿ ವಿದೇಶಾಂಗ ಸಚಿವ ಆಂಟೋನಿಯೋ ತಜಾನಿ ಹೇಳಿದ್ದಾರೆ. ಅಂದರೆ ಯುಕ್ರೇನಿಗೆ ಕೊಡ್ತಾ ಇದ್ದೀವಿ, ಯುಕ್ರೇನ್ ಒಳಗಡೆ ಅದನ್ನು ಬಳಸಬೇಕು ಅಂತ, ಬಾರ್ಡರ್ ಒಳಗಡೆ. ಅಂದರೆ ರಷ್ಯಾದವ್ರು ಒಳಗೆ ಬಂದಾಗ ಅಲ್ಲಿ ಬೇಕಾದ್ರೆ ಬಳಸಿ, ಆದರೆ ಅದೇ ಶಸ್ತ್ರಾಸ್ತ್ರವನ್ನು ರಷ್ಯಾದ ಮೇಲೆ ದಾಳಿ ಮಾಡೋಕ್ಕೆ, ಅಂದರೆ ಗಡಿದಾಟಿ ಹೋಗಿ ಅದನ್ನು ಬಳಸೋಕೆ ಯೂಸ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಪಾಕಿಸ್ತಾನ ಈಗ ಪಾಕ್ ಸ್ಯಾಟ್ MM1 ಹೆಸರಿನ ಮಲ್ಟಿ ಮಿಷನ್ ಕಮ್ಯುನಿಕೇಷನ್ ಸ್ಯಾಟಲೈಟ್ ಒಂದನ್ನು ಲಾಂಚ್ ಮಾಡಿದೆ. China ಹೆಲ್ಪ್ ತಗೊಂಡು ಮಾಡಿದ್ದಾರೆ. ಫಾಸ್ಟರ್ ಇಂಟರ್ನೆಟ್ ಕನೆಕ್ಟಿವಿಟಿಗಾಗಿ ಈ ಸ್ಯಾಟಲೈಟ್ ಅನ್ನು China ದ ಶಿಚಾಂಗ್ ಸ್ಯಾಟಲೈಟ್ ಲಾಂಚ್ ಸೆಂಟರ್ನಿಂದ ಗುರುವಾರ ಲಾಂಚ್ ಮಾಡಲಾಗಿದೆ. ಈ ಮೂಲಕ ಈ ತಿಂಗಳಲ್ಲಿ China ಜೊತೆ ಜಂಟಿಯಾಗಿ ಬಾಹ್ಯಾಕಾಶಕ್ಕೆ ಹಾರಿಸಿದ ಪಾಕ್ನ ಎರಡನೇ ಉಪಗ್ರಹ ಇದಾಗಿದೆ. ಪಾಕ್ನಾದ್ಯಂತ ಬೆಸ್ಟ್ ಇಂಟರ್ನೆಟ್ ಸೌಲಭ್ಯ ಕಲ್ಪಿಸೋಕೆ ಹಾಗೂ ಟೆಲಿವಿಷನ್ ಬ್ರಾಡ್ಕಾಸ್ಟಿಂಗ್ ಹಾಗೂ ಸೆಲ್ಯುಲರ್ ಫೋನ್ ಹಾಗೂ ಬ್ರಾಡ್ಬ್ಯಾಂಡ್ ಸರ್ವಿಸ್ಗಳನ್ನು ಮತ್ತಷ್ಟು ಸುಧಾರಿಸುವ ಉದ್ದೇಶದಿಂದ ಈ ಸ್ಯಾಟಲೈಟ್ ಅನ್ನ ಲಾಂಚ್ ಮಾಡಲಾಗಿದೆ ಅಂತ ಪಾಕ್ನ ಸರ್ಕಾರಿ ಮಾಧ್ಯಮ ಸಂಸ್ಥೆ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ದುಷ್ಕರ್ಮಿಯ ಗುಂಡೇಟಿಗೆ ಗಂಭೀರವಾಗಿ ಗಾಯಗೊಂಡಿದ್ದ ಸ್ಲೋವಾಕಿಯಾ ಪ್ರಧಾನಿ ರಾಬರ್ಟ್ ಫಿಕೋ ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಮೇ 15ನೇ ತಾರೀಕು ಹ್ಯಾಡ್ಲೋವಾದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮುಗಿಸಿ ಬರುವಾಗ ಈ ಫಿಕೋ ಮೇಲೆ ದುಷ್ಕರ್ಮಿಯೊಬ್ಬ ಅನೇಕ ಸುತ್ತು ಗುಂಡಿನ ದಾಳಿ ನಡೆಸಿದ್ದ. ಹೀಗಾಗಿ ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದ ಫಿಕೋ ಅವರನ್ನ ಬ್ರಾಟಿಸ್ಲಾವಾದ ಆಸ್ಪತ್ರೆಯೊಂದಕ್ಕೆ ದಾಖಲಿಸಲಾಗಿತ್ತು. ಬಳಿಕ ಅವರಿಗೆ 2 ಬಾರಿ ಶಸ್ತ್ರಚಿಕಿತ್ಸೆ ಮಾಡಲಾಗಿತ್ತು. ಇದೀಗ ಆರೋಗ್ಯದಲ್ಲಿ ಚೇತರಿಸಿಕೊಂಡ ರಾಬರ್ಟ್ ಫಿಕೋ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.